ನಮಸ್ಕಾರ ಬಂಧುಗಳೇ, suraksha seva samsthe ಆಶ್ರಮದಲ್ಲಿ ತಾಯಿ ದಿವಂಗತ ಶ್ರೀಮತಿ ನೀಲಮ್ಮ ಚನ್ನಬಸಪ್ಪ ತೆಗ್ಗಿಯವರ ಪ್ರಥಮ ಪುಣ್ಯಸ್ಮರಣೆ ಆಚರಣೆ. ಬಂಧುಗಳೇ, ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samsthe ಆಶ್ರಮದಲ್ಲಿ ಹುನಗುಂದ ತಾಲೂಕಿನ ಕಳ್ಳಿಗುಡ್ಡ ಗ್ರಾಮದ ಶ್ರೀಯುತ ಚನ್ನಬಸಪ್ಪ ತೆಗ್ಗಿಯವರು ತಮ್ಮ ಧರ್ಮ ಪತ್ನಿಯವರಾದ ದಿವಂಗತ ಶ್ರೀಮತಿ ನೀಲಮ್ಮ ಚನ್ನಬಸಪ್ಪ ತೆಗ್ಗಿಯವರ ಪ್ರಥಮ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡುವ ತಮ್ಮ ಮಕ್ಕಳ ಅಭಿಲಾಷೆಯನ್ನು ಸಂಸ್ಥೆಯಲ್ಲಿ ಹಂಚಿಕೊಂಡಿದ್ದರು. ಅದರಂತೆಯೇ ಆಶ್ರಮದಲ್ಲಿ ಆಶ್ರಮವಾಸಿಗಳ ಸಮ್ಮುಖದಲ್ಲಿ ತಾಯಿ ದಿವಂಗತ ಶ್ರೀಮತಿ ನೀಲಮ್ಮ ಚನ್ನಬಸಪ್ಪ ತೆಗ್ಗಿಯವರ ಪ್ರಥಮ ಪುಣ್ಯ ಸ್ಮರಣೆಯನ್ನು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮುಖಾಂತರ ಆಚರಣೆ ಮಾಡಲಾಯಿತು. ಇಲ್ಲಿ ಒಂದು ಸ್ಮರಿಸಬೇಕಾದ ವಿಷಯವೇನೆಂದರೆ, ತಾಯಿ ದಿವಂಗತ ಶ್ರೀಮತಿ ನೀಲಮ್ಮ ಚನ್ನಬಸಪ್ಪ ತೆಗ್ಗಿಯವರು suraksha seva samsthe ಸದಸ್ಯರು ಕೂಡ ಆಗಿದ್ದರು. ಆಶ್ರಮವಾಸಿಗಳು ಕೂಡ ತಾಯಿ ದಿವಂಗತ ಶ್ರೀಮತಿ ನೀಲಮ್ಮ ಚನ್ನಬಸಪ್ಪ ತೆಗ್ಗಿಯವರ ಪ್ರಥಮ ಪುಣ್ಯ ಸ್ಮರಣೆಯನ್ನು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಒಂದು ನಿಮಿಷ ಮೌನಾಚರಣೆ ಮಾಡಿ ಅವರ ಆತ್ಮಕ್ಕೆ ಶಾಂತಿ ದೊರೆಯಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡುವುದರ ಮುಖಾಂತರ ಪ್ರಥಮ ಪುಣ್ಯ ಸ್ಮರಣೆಯನ್ನು ಆಚರಣೆ ಮಾಡಿದರು. ತಾಯಿ ದಿವಂಗತ ಶ್ರೀಮತಿ ನೀಲಮ್ಮ ಚನ್ನಬಸಪ್ಪ ತೆಗ್ಗಿಯವರ ಪ್ರಥಮ ಪುಣ್ಯಸ್ಮರಣೆ ಪ್ರಯುಕ್ತ ಶ್ರೀಯುತ ಚನ್ನಬಸಪ್ಪ ತೆಗ್ಗಿಯವರ ಕುಟುಂಬ ಪರಿವಾರದವರು ಆಶ್ರಮವಾಸಿಗಳಿಗೆ ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ್ದರು. ದಿವಂಗತ ಶ್ರೀಮತಿ ನೀಲಮ್ಮನವರನ್ನು ಕಳೆದುಕೊಂಡ ದುಃಖ ಭರಿಸುವ ಶಕ್ತಿಯನ್ನು ತೆಗ್ಗಿ ಕುಟುಂಬ ಪರಿವಾರದವರಿಗೆ ನೀಡಲೆಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡುವುದರ ಜೊತೆಗೆ ಶ್ರೀಮತಿ ನೀಲಮ್ಮನವರ ಆತ್ಮಕ್ಕೆ ಶಾಂತಿ ದೊರೆಯಲಿ ಎಂದು suraksha seva samsthe ವತಿಯಿಂದ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ.